Hi friends, welcome to Rajini Express. ನಾನು ರಜನಿ. ಸದ್ಯಕ್ಕೆ ನೀವು ನೋಡ್ತಾ ಇದ್ದೀರಾ ದರ್ಶನ್ ಅವರ ಅಭಿಮಾನಿಗಳು ದರ್ಶನ್ ಅವರ ಬರ್ಡೇ ಪ್ರಯುಕ್ತ ಅವರ ಹೆಸರಲ್ಲಿ ಮಾಡಿದಂತಹ ಸೇವಾ ಕಾರ್ಯಕ್ರಮವನ್ನು ನೀವು ನೋಡ್ತಾ ಇದ್ದೀರಾ. ಕರ್ನಾಟಕದಾದ್ಯಂತ ಆಲ್ಮೋಸ್ಟ್ ಎಲ್ಲ ಜಿಲ್ಲೆಗಳಲ್ಲೂ ಅವರ ಅಭಿಮಾನಿಗಳು ಬರ್ಡೇನ ಸೆಲೆಬ್ರೇಟ್ ಮಾಡಿದ್ದಾರೆ, ಅವ್ರ ಕೈಲಾದಂತಹ ಸೇವೆಗಳನ್ನ ಮಾಡಿದ್ದಾರೆ. ಸದ್ಯಕ್ಕೆ ನೀವು ನೋಡ್ತಾ ಇದ್ದೀರಾ ಬೆಂಗಳೂರಲ್ಲಿ ಅತ್ತಿಬೆಲೆಯಲ್ಲಿ ವಿಶೇಷವಾಗಿ ಸರ್ಕಾರಿ ಶಾಲಾ ಮಕ್ಕಳ ಜೊತೆ ಸೆಲೆಬ್ರೇಟ್ ಮಾಡಿರುವಂತಹದ್ದು. ಕೇಕ್ ಕಟ್ ಮಾಡಿ ಸೆಲೆಬ್ರೇಟ್ ಮಾಡಿದ್ರು ಅನ್ನೋದಕ್ಕಿಂತ ಹೆಚ್ಚಾಗಿ ಬಂದಿರುವಂತಹ ಮಕ್ಕಳಿಗೆಲ್ಲರಿಗೂ ಕೂಡ ನೋಟ್ ಪ್ಯಾಡ್ಗಳನ್ನ ಕೊಟ್ಟಿದ್ದಾರೆ, ಜಾಮಿಟ್ರಿ ಬಾಕ್ಸ್ನ ಕೊಟ್ಟಿದ್ದಾರೆ, ಪೆನ್ನು ಪುಸ್ತಕಗಳನ್ನ ಕೊಟ್ಟಿದ್ದಾರೆ. ಈ ರೀತಿ ಒಂದು ಮಕ್ಕಳಿಗೆ ಸ್ಟಡೀಸ್ಗೆ ಬೇಕಾದಂತಹ ಒಂದು ಕಿಟ್ನ ರೆಡಿ ಮಾಡಿಕೊಂಡು ಸುಮಾರು 1800 ವಿದ್ಯಾರ್ಥಿಗಳಿಗೆ ಕೊಟ್ಟಿರುವಂತಹದ್ದು. ಅತ್ತಿಬೆಲೆ ಹೋಬಳಿಯಲ್ಲಿ ಬರುವಂತಹ ಸರ್ಕಾರಿ ಶಾಲೆಗಳಲ್ಲಿ ಒಂದಷ್ಟು ಮಕ್ಕಳನ್ನ ಚೂಸ್ ಮಾಡಿ ಆ ಮಕ್ಕಳಿಗೆ ನೀಡಿರುವಂತಹದ್ದು. ಅಷ್ಟು ಜನ, ಸುಮಾರು 5000ಕ್ಕೂ ಹೆಚ್ಚು ಜನಕ್ಕೆ ಆ ದಿನ ಅನ್ನದಾನ ಮಾಡಿರುವಂತಹದ್ದು. ಅದರ ದೃಶ್ಯಾವಳಿಗಳನ್ನ ನೀವು ನೋಡ್ತಾ ಇದ್ದೀರಾ. ಹೌದು, ದರ್ಶನ್ ಅವ್ರ ಬರ್ಡೇ ಆಗಿ ತುಂಬ ದಿನ ಆಗಿದೆ, ಆದರೂ ಅವರ ಅಭಿಮಾನಿಗಳ ಸೇವೆ ಮುಂದುವರೆದಿದೆ ಅಂತ ಹೇಳ್ಬೋದು. ಅವ್ರ ಬರ್ಡೇ ಟೈಮಲ್ಲಿ ತುಂಬ ಜನ ಸೇವೆ ಮಾಡಿದ್ರು, ಎಷ್ಟೊಂದು ಜನ ವಿಡಿಯೋ ಕಳಿಸಿದ್ರು. ನಾನು ಬ್ಯುಸಿಯಾಗಿದೆ, ಸ್ಟೋರಿ ಮಾಡಿ ಹಾಕೋಕ್ಕಾಗಿರಲಿಲ್ಲ. ಇವಾಗ ಓಪನ್ ಮಾಡಿ ಕಳಿಸಿರೋರ್ದೆಲ್ಲ ನೋಡಿ ನೋಡಿ ಸ್ಟೋರಿ ಮಾಡಿ ಹಾಕ್ತಾಯಿದ್ದೀನಿ. ಎನಿವೇ, ಈ ಒಂದು ಸಮಾಜ ಸೇವೆ ನಿಮಗೂ ಖುಷಿ ಕೊಟ್ಟಿದ್ರೆ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಅನಿಸ್ತು ಕಮೆಂಟ್ ಮಾಡಿ. Thank you, love you, bye, take care.